ನನ್ನ ಹೆಸರು ದೇವರಾಜ್ ಮಹಾರಾಜ್ನವರ್. ನಮ್ಮ dog name Dolly, Doberman breed. ಇದನ್ನ ಟ್ರ್ಯಾಕರ್ಗಾಗಿ ಯೂಸ್ ಮಾಡ್ತೀವಿ ಮೇಡಮ್ ನಾವು. ಇದು 1.5 ಇಯರ್ಸ್ ಆಗಿದೆ ಮೇಡಮ್. ಇದಕ್ಕೆ ಮಗು ಕಳ್ತನ ಆಗಿರೋದು 21st 2 ಗಂಟೆ ಮಧ್ಯಾಹ್ನ ಕಳ್ತನ ಆಗಿತ್ತು. ಅಲ್ಲೆಲ್ಲ ಕೇಸ್ ಅದೆಲ್ಲ ಇದಾದ್ಮೇಲೆ ನಮಗೆ ಮಾರ್ನಿಂಗ್ 7, 7:30ಗೆ ನಮ್ಗೆ ಕಾಲ್ ಬಂತು. ಆಮೇಲೆ ನಾವು ಅಲ್ಲಿಗೆ 11, 11:30ಗೆ ರೀಚ್ ಆದ್ವಿ. ಆಮೇಲೆ ಅಲ್ಲಿ ಮಿಸ್ಸಿಂಗ್ ಆಗಿರೋ ಗರ್ಲ್ ಮನೆಗೆ ಹೋದಾಗ ನೋಡಿದಾಗ ಅಲ್ಲಿ ನಮ್ಗೆ ಯಾವುದೇ ರೀತಿ ಸೆಂಟ್ ಕೊಡೋಕೆ ಏನೂ ಇದು ಇರಲಿಲ್ಲ. ಬಟ್ ನಮ್ಮ ಸೀನಿಯರ್ ಹ್ಯಾಂಡ್ಲರ್ ಅವ್ರ ಜೊತೆ ಮಾತಾಡಿದಾಗ ನಾವು ಏನು ಮಾಡ್ಬೋದು ಮುಂದೆ ಅಂತ ವಿಚಾರಿಸಿದಾಗ ನಮಗೊಂದು ಕ್ಲೂ ಏನಂತಂದರೆ, ಆ ಹುಡುಗಿ ಧರಿಸ್ತಿರೋಂಥ ಬಟ್ಟೆಗಳು ನಮಗೆ, ಕ್ಲಾತ್ಸ್ ನಮಗೆ ಯೂಸ್ ಮಾಡ್ಬೋದು ಅಂತ ಒಂದು ಐಡಿಯಾ ಬಂತು. ಸೊ ಆಮೇಲೆ ನಾವು ಅದನ್ನು ಬಟ್ಟೆಗೆ ಸೆಂಟ್ ಕೊಟ್ಟಾಗ, ಸೆಂಟ್ ಕೊಟ್ಬಿಟ್ಟು ನಂತರ ಅದು ಅಲ್ಲಿಂದ ಆ ಹುಡುಗಿ ಮನೆಯಿಂದ 600 ಮೀಟರ್ಸ್ ಒಂದು ಸ್ಕೂಲ್ ಇದೆ, ಅಲ್ಲಿ ಅವ್ರ ರಿಲೇಟಿವ್ಸ್ ಮನೆ ಇದೆ. ಸೊ ಅಲ್ಲಿವರೆಗೂ ನಮ್ಮ ಡಾಲಿ ಕ್ಲೂ ಕೊಡ್ತು. ಅಂದರೆ ಅಲ್ಲಿ ಆ ಮಗು ಅಲ್ಲೆಲ್ಲ ಹೋಗಿದೆ, ಬಟ್ ಅಲ್ಲಿಂದ ಮಿಸ್ಸಿಂಗ್ ಆಗಿರೋದು ಆ ಮಗು. ಸೊ ಇಷ್ಟಾದಮೇಲೆ ನಾವು ಅವ್ರಿಗೆ ಲೋಕಲ್ ಪೊಲೀಸ್ ಅವ್ರಿಗೆ ತಿಳಿಸಿ, ಮಾಹಿತಿ ಹೇಳಿ ತಿಳಿಸಿ, ಈ ರೀತಿ ಆಗಿದೆ ಅಂತ ಹೇಳಿದ ನಂತರ ವಾಪಸ್ ನಾವು ನಮ್ಮ ಡಾಗ್ ಸ್ಕ್ವಾಡಿಗೆ ಬಂದು ನಂತರ ಆಮೇಲೆ ನಮಗೆ ಒಂದು ಈವ್ನಿಂಗ್, ಅದೇ ದಿನ ಈವ್ನಿಂಗ್ ನಮಗೆ ಒಂದು 4, 4:30ಗೆ ಕಾಲ್ ಮಾಡಿ, ಸರ್ ಹಿಂಗೆ ಆ ಕೇಸ್ ಟ್ರೇಸ್ ಆಗಿದೆ ಅಂತ ಹೇಳಿದರು. ನಂತರ ಅಲ್ಲಿಂದ ಬೇರೆ CCTV ಅದೆಲ್ಲ ಅಬ್ಸರ್ವ್ ಮಾಡಿದ ನಂತರ ಸೊ ಅವ್ರಿಗೆ ಆಮೇಲೆ ಗೊತ್ತಾಗಿದೆ. ಮಿಸ್ಸಿಂಗ್ ಆದ 24 ಅವರ್ಸಲ್ಲೇ ಆ ಮಗು ಸಿಕ್ಕಿದೆ.